ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ ರಾಮದುರ್ಗ್ ಹಾಗೂ ಕೆ ಎಲ್ ಇ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ, ವೈದ್ಯಕೀಯ ಸಂಶೋಧನಾ ಕೇಂದ್ರ Belagavi, J N M C Belagavi, taluka ಆಸ್ಪತ್ರೆ Ramdurg, I M A, Rotary Club, Lions Club, J C I Maharshi ಪ ಪತಂಜಲಿ ಯೋಗ ಪ್ರತಿಷ್ಠಾನ, ಪುನೀತ್ ಫೌಂಡೇಶನ್, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ರಾಮದುರ್ಗ್ ಇವರ ಸಂಯುಕ್ತ ಆಶ್ರ ಆಶ್ರಯದಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರ ಮುತ್ಯಾರ ಎರಡನೇ ತಾಲೂಕಾ ಮಟ್ಟದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಔಷಧ ವಿತರಣಾ ಶಿಬಿರ ಉದ್ಘಾಟನೆಯನ್ನು
ಅಧ್ಯಕ್ಷರು
ಅಧ್ಯಕ್ಷರು
ಶ್ರೀ
ಶ್ರೀ ಪ್ರಭುಸ್ವಾಮಿಗಳು ಸರಗಣಾಚಾರ್ಯ ಬಾಗಲಕೋಟೆ ಇವರಿಂದ ನೆರವೇರಪಡುವುದು.
ಸರಗಣಾಚಾರ್ಯ.
ಉದ್ಘಾಟಕರು ಡಾಕ್ಟರ್ ಮಲ್ಲಿಕಾರ್ಜುನ್ ಕಾನ್ಪೇಟ್, ಖ್ಯಾತ ವೈದ್ಯರು, ಬೆಳಗಾವಿ ಇವರಿಂದ ಉದ್ಘಾಟನೆ ಆಗುತ್ತದೆ. ಈ ಮೆಗಾ ಕ್ಯಾಂಪಿನ ಎಲ್ಲ ಸುಮಾರು ಮೂವತ್ತು ವಿವಿಧ ಘಟಕಗಳು, ಡಿಪಾರ್ಟ್ಮೆಂಟ್ಸ್, ಹಾರ್ಟ್ ಹಾರ್ಟ್ ಮತ್ತು ನರರೋಗ, ಕ್ಯಾನ್ಸರ್, ಸ್ತ್ರೀರೋಗ ತಜ್ಞರು, ಚಿಕ್ಕ ಮಕ್ಕಳ ತಜ್ಞರು, ಜನರಲ್ ಕಿವಿ ಮತ್ತು ಇ ಎನ್ ಟಿ, ಕಣ್ಣಿನ ತಜ್ಞರು, ಫಿಸಿಷಿಯನ್, ಮೂತ್ರಕೋಶ, ಶ್ವಾಸಕೋಶ, ಎಲುಬು ಕೀಲು, ಗ್ಯಾಸ್ಟ್ರೋ ಎಂಟ್ರಾಲಜಿ, ಚರ್ಮರೋಗ, ದಂತರೋಗ ತಜ್ಞರು, ಫಿಸಿಯೋಥೆರಪಿ, ಆಯುರ್ವೇದ, ಹೋಮಿಯೋಪತಿ ಈ ರೀತಿ ಇಪ್ಪತ್ತೈದರಿಂದ ಮೂವತ್ತು ವಿವಿಧ ಡಿಪಾರ್ಟ್ಮೆಂಟಿಂದ ನುರಿತ ವೈದ್ಯರು ಕೆ ಎಲ್ ಇಯಿಂದ ಆಗಮಿಸಲಿದ್ದು, ಈ ಎಲ್ಲ ಸೇವೆಗಳ ಸದುಪಯೋಗವನ್ನು ರಾಮದುರ್ಗ ತಾಲೂಕಿನ ಜನರು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಈ ಈ ಶಿಬಿರದಲ್ಲಿ ಸುಮಾರು ಐದು ಏಳೆಂಟು ಸ ಎನ್ ಜಿ ಒಗಳು, ಸಂಘ ಸಂಸ್ಥೆಗಳು ಸೇವೆ ಸಲ್ಲಿಸುತ್ತಿದ್ದು, ಅದರ ಸರ್ ಸದುಪಯೋಗಗಳನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಡಾಕ್ಟರ್ ಮೃತ್ಯುಂಜಯ ನಾನವರ್, ಓಂ ಸಿರಿಗಿರಿ ಮಲ್ಲಯ್ಯ ನಾಮ, ಶ್ರೀ ಶೋಭ್ರ ಡಾಕ್ಟರ್ ರಾಜೇಂದ್ರ ಮುತ್ಯಾರ್ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ ಶ್ರೀ ರಾಮದುರ್ಗ ಇವರ ವತಿಯಿಂದ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಬಿರದಲ್ಲಿ ನಾವು ಸಾಯಂಕಾಲ ವೈದ್ಯಾಮೃತ ಸನ್ಮಾನ ಸಮಾರಂಭವನ್ನು ಹಿರಿಯ ವೈದ್ಯರಿಗೆ ಅವರು ಸಲ್ಲಿಸಿರುವಂಥ ಸೇವೆಯನ್ನು ನಾವು ಗುರುತಿಸಿ ಮೂರು ಜನರಿಗೆ ಈ ಸಲ ನಾವು ವೈದ್ಯಾಮೃತ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಮೊದಲನೇದಾಗಿ ಡಾಕ್ಟರ್ ಅಣ್ಣಪ್ಪ ಬಾಳೆ ಅಂತೇಳಿ, ಸಾಕಿಲ್ ಬೈಲಹೊಂಗಲ್. ಇಂದಿಗೂ ಇವರಿಗೂ ಹತ್ತು ರೂಪಾಯಿ ಡಾಕ್ಟರ್ ಅಂತೇಳಿ ಬೈಲಹೊಂಗಲದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುತ್ತಾರೆ. ಇವರು ನಮ್ಮ ಪಕ್ಕದ ತಾಲೂಕಿನವರು ಮತ್ತು ನಮ್ಮ ಜಿಲ್ಲೆಯವರು ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗತ್ತೆ. ಆಮೇಲೆ ಡಾಕ್ಟರ್ ಪಾರ್ವತಿ ಹಾಲ್ಬಾವಿ ಅಂತೇಳಿ, ಇವರು ಕನ್ಸಲ್ಟೆಂಟ್ ಹೋಮಿಯೋಪತಿ, ಸುಮಾರು ಮೂವತ್ತೈದು ವರ್ಷಗಳ ಕಾಲ ಉಚಿತವಾಗಿ ಆ, ಕ- ಯಾವುದೇ ಥರ ಶುಲ್ಕವನ್ನು ತೆಗೆದುಕೊಳ್ಳಲಾರ್ದೇ ಕನ್ಸಲ್ಟೇಷನ್ ಆಮೇಲೆ ಔಷಧವನ್ನು ವಿತರಣೆ ಮಾಡುತ್ತಾ ಬಂದಿರುತ್ತಾರೆ. ಸಮಾಜ ಸೇವಕರು ಇವರು. ಮತ್ತು ಇನ್ನೊಂದು ಡಾಕ್ಟರ್ ಹನುಮಂತ್ ಬಳೇಲಿ ಅಂತೇಳಿ ಜನಪದ ವೈದ್ಯರು ಇವರು. ನಮ್ಮ ರಾಮ ನಮ್ಮ ಪಕ್ಕದ ತಾಲ ನಮ್ಮ ರಾಮದುರ್ಗ ಹತ್ತಿಕೊಂಡಿರುವಂಥ ಮಳಲಿ ವಾಸ ವಾಸನದವರು ಇವರು. ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಹೇಳುವ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಗುರ್ತೈತೆ ಅಂದ್ಕೋತೀನಿ ನಮ್ಮ ತಾಲೂಕಿದವರಿಗೆ, ಪಕ್ಕದ ಊರಿನವರು ಇವರು. ಆ, ಈ ಮೂರು ಜನರಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ವೈದ್ಯಾಮೃತ ಸನ್ಮಾನ ಸಮಾರಂಭನ ಏರ್ಪಡಿಸಿರ್ತೇವೆ. ಈ ಕ್ಯಾಂಪಿಗೆ, ಮೆಗಾ ಕ್ಯಾಂಪಿಗೆ ಎಲ್ಲರೂ ಬಂದು ಆ, ತಮ್ಮ ತಮ್ಮ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.